ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತು ಬೆಳಿಗ್ಗೆ ತಿಂಡಿಯೆಲ್ಲ ಆಗಿ ಇವಾಗ ಮಕ್ಕಳು ಕೂಡ ಮನೆಯಲ್ಲೇ ಇದ್ದಾರೆ, ಇಬ್ಬರೂ ಇದ್ದಾರೆ. ಸೊ ಬೆಳಿಗ್ಗೆನೆ ನೋಡಿ ನನ್ನ ಮಗ ಇಲ್ಲೊಂದು ಕೆಲಸ ಮಾಡ್ತಿದ್ದಾನೆ, ನೆಲ ಒರೆಸ್ತಾ ಇದ್ದಾನೆ. ಕೋಲ್ ಅವನಿಗಿಂತ ಉದ್ದ ಇದೆ, ಬಟ್ ಅದನ್ನು ಇಟ್ಕೊಂಡು ಆ ಕಡೆ ಈ ಕಡೆ ಹೊರದಾಡ್ಕೊಂಡು ನೆಲ ಒರೆಸ್ತಾ ಇದ್ದಾನೆ. ಹಾಗೆ ನನ್ನ ಮಗಳು ಕೂಡ ಅಷ್ಟೇ, ಅವಳು ಹೋಗಿ ಪಾತ್ರೆ ತೊಳಿತಾ ಇದ್ದಾಳೆ. ಇಬ್ಬರೂ ನನಗೆ ಈ ಕೆಲಸ ಮಾಡೋಕ್ಕೆ ಬಿಡಲ್ಲ, ಯಾಕಂದರೆ ಇವ್ನು ನೆಲ ಒರೆಸೋದು ಕೂಡ ಸರಿಯಾಗಲ್ಲ. ಅವಳು ಪಾತ್ರೆ ತೊಳೆಯೋದು ಪರವಾಗಿಲ್ಲ, ತೊಳಿತಾಳೆ, ಬಟ್ ತುಂಬ ಪಾತ್ರೆ ಇದ್ದರೆ ನಾನು ಅವಳನ್ನು ತೊಳೆಯೋಕ್ಕೆ ಬಿಡಲ್ಲ. ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಅವಳಿಗೆ ಸರಿಯಾಗಿ ತೊಳೆಯೋಕ್ಕೆ ಬಿಡಲ್ಲ, ತೊಳೆಯೋಕ್ಕೆ ಸರಿಯಾಗಲ್ಲ. ಸೊ ಹಾಗಾಗಿ ನಾನು ತೊಳೆಯೋಕ್ಕೆ ಬಿಡಲ್ಲ. ಮತ್ತು ನೋಡಿ ಎಷ್ಟು ಉಜ್ಜಿ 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 ತೊಳಿತಾಳೆ ಇವಳು. ಒಂದು ಪಾತ್ರೆ ತೊಳೆಯೋಷ್ಟರಲ್ಲಿ ನಾನು 4 ಪಾತ್ರೆ ತೊಳೆದಾಗ್ಬಿಡುತ್ತೆ. ಸೊ ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೆ, ತೊಳೀರಿ ನನಗೆ ಮನೆ ಕೆಲಸಕ್ಕಾಯಿತು ಇಬ್ಬರು ಅಂತ ಹೇಳಿಬಿಟ್ಟು. ಸೊ ಇಬ್ಬರೂ ಕೆಲಸ ಮಾಡ್ತಾಯಿದ್ದಾರೆ. ಒಂದು ಕಡೆ ನೋಡೋಕೆ ಖುಷಿ ಆಗ್ತದೆ, ಬಟ್ ಒಂದು ಕಡೆ ಇವ್ರು ಮಾಡೋ ಕೆಲಸಕ್ಕಿಂತ ನನಗೆ ಇನ್ನೊಂದು ಕೆಲಸ ಆಗ್ತದೆ ಅನ್ಸ್ತದೆ. ಹೊರಗಡೆ ಬಾಗಿಲು ತೆಗೆದು ಒಂದು 5 ನಿಮಿಷ ಬಿಟ್ಟರೆ ಸಾಕು, ಈ ಥರ ಏನಾದರೂ ಒಂದು ಮಾಡ್ಕೊಳ್ತಾನೆ. ಇವಾಗಲೂ ಅಷ್ಟೇ ಒಳಗಡೆನೇ ಇದ್ದ, ನಾನು ಹೊರಗಡೆ ಹೋಗುವಾಗ ಒಂದು ಸ್ವಲ್ಪ ಹೊತ್ತು ಬಂದಿದ್ದ. ಅಲ್ಲೇನೋ ಕಂಚುಕಾರ ಅಂತ ಒಂದು ಇರ್ತದಲ್ವ, ಅದಕ್ಕೆ ಅದು ಮುಟ್ಟಿದ್ದಾನೆ, ಅದು ಕಚ್ಬಿಟ್ಟಿದೆ, ಗಾಯ ಆಗ್ಬಿಟ್ಟು, ಅಂದರೆ ಅದು ಕಚ್ಚಿದ್ರೆ ಒಂಥರ ಊದ್ಕೊಳ್ತದೆ. ಸೊ ಅರಿಶಿನ ಹಾಕಿಟ್ಟಿದ್ದೇನೆ, ಸುಮ್ಮನೆ ಡಲ್ಲಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಒಂದು 10 ನಿಮಿಷ ಅಷ್ಟೇ, ಮತ್ತೆ ಶುರು ಮಾಡ್ಕೊಳ್ತಾನೆ ಅವನು. ಸೊ ಅವನನ್ನು ಅಲ್ಲಿ ಕೂರಿಸ್ಬಿಟ್ಟು ನಾನು ಇವಾಗ ಬಟ್ಟೆ ವಾಶ್ಗೆ ಹಾಕಿದ್ದೆ, ರಾತ್ರಿನೇ ಹಾಕಿಬಿಟ್ಟಿದ್ದೆ. ಸೊ ಇವಾಗ ಅದನ್ನೆಲ್ಲ ತೆಗೆದು ಒಣಗಾಕ್ತಿದ್ದೇನೆ. ಇವಾಗ ಬಿಸಿಲು ಜಾಸ್ತಿ ಅಲ್ವಾ, ಸೊ ಬೆಳಿಗ್ಗೆ ಬೇಗನೆ ಒಣಗಕ್ಕೆ ಹಾಕಿದರೆ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ತೆಗೆದುಬಿಡ್ತೇನೆ, ಇಲ್ಲಾಂದರೆ ಬಟ್ಟೆ ಎಲ್ಲ ತುಂಬ ಸುಕ್ಕಾದಂಗೆ ಆಗ್ತದೆ. ಅದಕ್ಕೆ ಈವನ್ ಒಳ್ಳೆ ಬಟ್ಟೆ ಕೂಡ ಅಷ್ಟೇ, ಜಾಸ್ತಿ ಬಿಸಿಲಿಗೆ ಹಾಕದೇ ಇರೋದೇ ಒಳ್ಳೆಯದು. ಹಾಗಾಗಿ ನಾನು ಬೆಳಿಗ್ಗೆನೇ ಇವಾಗ ಒಂದು ಸ್ವಲ್ಪ ಲೈಟಾಗಿ ಬಿಸಿಲಿದೆ ಅಲ್ವ, ಇವಾಗಲೇ ಒಣಗಕ್ಕೆ ಹಾಕ್ಬಿಡ್ತೇನೆ. ಇವಾಗ ಬಂಗಾರಿ ಕೂಡ ಮನೆಯಲ್ಲೇ ಇರೋದ್ರಿಂದ ನನಗೆ ತುಂಬಾ ಹೆಲ್ಪ್ ಮಾಡ್ತಾಳೆ ಅವಳು. ಪ್ರತಿಯೊಂದರಲ್ಲೂ ಹೆಲ್ಪ್ ಇಲ್ಲ ಅಂದರೂ ನನ್ನ ಜೊತೆ ಮಾತಾಡ್ಕೊತ ಇರ್ತಾಳಲ್ಲ, ನಂಗೆ ಒಳ್ಳೆ ಟೈಮ್ ಪಾಸ್ ಆಗ್ತದೆ. ಹಾಗೆ ಬಟ್ಟೆ ಎಲ್ಲ ಒಣಗಾಕಿದ ನಂತರ ನೋಡಿ ಮತ್ತೆ ಈ ಮೆಣಸಿನ ಗಿಡದಲ್ಲಿ ತುಂಬ ಹಸಿಮೆಣಸಾಗಿದೆ. ನನಗೆ ಇದು ನೋಡೋಕ್ಕೆ ತುಂಬಾ ಖುಷಿಯಾಗೋದು, ಯಾಕಂದರೆ ನಾನು ಜಾಸ್ತಿ ಏನು ಇದನ್ನು ಕೇರ್ ಮಾಡಲ್ಲ, ಬಟ್ ಆದರೂ ಕೂಡ ಚೆನ್ನಾಗಿ ಮೆಣಸೆಲ್ಲ ಆಗ್ತದಲ್ವ. ಹಾಗೆ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವ, ಒಳ್ಳೆ ಚೆನ್ನಾಗಿ ನೀರು ಹಾಕಬೇಕು ಅಂದ್ಕೊಂಡಿದ್ದೇನೆ. ಬಟ್ ಇವಾಗ ರಜೆ ಸಿಕ್ತು, ಇನ್ನು ಊರಿಗೆ ಹೋದರೆ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಬೆಂಡೆಕಾಯಿ ಗಿಡಗಳು ಕೂಡ ನೀವು ನೋಡ್ತಾ ಇರ್ಬೋದು, ಅವತ್ತು ತೋರಿಸಿದ್ನಲ್ವ, ಇವಾಗ ನೋಡಿ ಇಷ್ಟು ದೊಡ್ಡದಾಗಿದೆ. ಹಾಗೆ ಇದೊಂದು ಹೀರೆಕಾಯಿ ಗಿಡ, ನಂಗೆ ಅವತ್ತು ಯಾವುದ್ರ ಗಿಡ ಅಂತ ಕರೆಕ್ಟ್ ಗೊತ್ತಿರಲಿಲ್ಲ. ಇದರಲ್ಲಿ ಇವಾಗ ಹೀರೆಕಾಯಿಗಳು ಚಿಕ್ಕ ಚಿಕ್ಕದಾಗ್ತಾ ಇದೆ, ನೋಡೋಕ್ಕೇ ಖುಷಿ ನನಗೆ. ಹೂ ಬಿಟ್ಟರೆ ಸಾಕು, ಅದನ್ನು ನೋಡೋಕ್ಕೇ ಖುಷಿ ಆಗ್ತದೆ. ಹಾಗೆ ತೊಂಡೆಕಾಯಿ ಗಿಡ ಕೂಡ ಅಷ್ಟೇ ಚಿಗುರಿದೆ, ತುಂಬಾ ಖುಷಿ ಆಗ್ತದೆ ನನಗೆ ಈ ಗಿಡಗಳನ್ನ ನೋಡೋಕ್ಕೆ. ಬಟ್ ಇವಾಗ ಮನೆಗೆ ಹೋದರೆ ಏನು ಮಾಡೋದು, ಎಲ್ಲ ಒಣಗೋಗ್ತದಲ್ವ ಅದು. ಈ ಬಿಸಿಲಲ್ಲಂತೂ ಒಂದು ದಿನ ನೀರು ಹಾಕಿಲ್ಲ ಅಂದರೂ ಗಿಡಗಳು ಬಾಡೋಗ್ಬಿಡ್ತವೆ.
ನೋಡೋಣ ಏನು ಮಾಡೋದು ಅಂತ ಹೇಳಿಬಿಟ್ಟು. ಹಾಗೆ ಇವಾಗ ಬಂಗಾರಿಗೆ ಕೂದಲು ಕಟ್ ಮಾಡಬೇಕು. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಬಂಗಾರಿ ಕೂದಲು ಕಟ್ ಮಾಡಬೇಕು ಅಂತ ಹೇಳಿ. ತುದಿ ತುಂಬಾ ಏನು ಹೇಳ್ತಾರೆ ಸಣ್ಣ ಆಗಿತ್ತು ತುಂಬಾ. ಅದು ಅಲ್ದಿರ ಸ್ವಲ್ಪ ಸ್ಪ್ಲಿಟ್ ಎಂಡ್ಸು ಮತ್ತು ಒಂದು ಸ್ವಲ್ಪ ಬ್ರೌನ್ ಥರನೂ ಆಗಿತ್ತು ಕೂದಲು. ಸೊ ಎಲ್ಲದಕ್ಕೂ ಕಟ್ ಮಾಡಿದರೆ ಸ್ವಲ್ಪ ಉದ್ದಕ್ಕೇ ಕಟ್ ಮಾಡಬೇಕು ಅಂದ್ಕೊಂಡೆ. ತುಂಬ ಉದ್ದ ಕಟ್ ಮಾಡಿದರೆ ಅವಳಿಗೂ ಇಷ್ಟ ಆಗಲ್ಲ. ಸೊ ಒಂದು ಬೆರಳಷ್ಟು ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಂಗಾರಿ ಕೂದಲು ಬೇಗನೆ ಉದ್ದ ಬರ್ತದೆ, ಬಟ್ ಅದೇ ಉದ್ದ ಬರ್ತಾ ಇದ್ದಂಗೆ ಏನು ತುದಿ ಇದೆ ಅಲ್ವಾ, ತುಂಬ ಸಣ್ಣ ಆಗಿಬಿಡ್ತದೆ. ಅದಕ್ಕೋಸ್ಕರ ನಾನು ಕಟ್ ಮಾಡ್ತಿದ್ದೇನೆ. ಇವಾಗಲೂ ಈಗ ಕಟ್ ಮಾಡಿದರೂ ಅಷ್ಟೇ ಬೇಗ ಉದ್ದ ಬರ್ತದೆ ನೋಡಿ. ಇಷ್ಟು ನಾನು ಕಟ್ ಮಾಡಿದೆ, ನನ್ನ ಕೂದಲೆಲ್ಲಾದರೆ ಇಷ್ಟು ಉದ್ದ ಬರಬೇಕಿದ್ರೆ ಒಂದು ವರ್ಷ ಕಾಯಬೇಕೇನೋ. ಅವಳಿಗಂತೂ ಒಂದು 5-6 ತಿಂಗಳಲ್ಲಿ ಇಷ್ಟು ಉದ್ದ ಬಂದುಬಿಡ್ತದೆ ಕೂದಲು. ಇವಾಗ ಕರೆಕ್ಟ್ ಆಯಿತು, ಅಂದರೆ ತುಂಬ ಸಣ್ಣ ಏನು ಕಾಣಿಸಲ್ಲ ನೋಡಿ, ಒಂದೇ ಥರನೂ ಆಯಿತು. ಹಾಗೆ ಒಂದು ಚೆನ್ನಾಗಿ ಕಾಣ್ತದೆ ಕೂದಲು ಕೂಡ. ಹಾಗೆ ನಾಳೆ ಬಂಗಾರಿ ಸ್ಕೂಲಲ್ಲಿ ಭರತನಾಟ್ಯಂ ಕ್ಲಾಸ್ಗೆ ಹೋಗ್ತಾಳಲ್ವ, ಅದರದ್ದು ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ. ಸೊ ಅದಕ್ಕೆ ಬಂಗಾರಿಗೆ ಬಾಡಿಗೆಗೆ ಕಾಸ್ಟ್ಯೂಮ್ ತಗೊಳ್ಬೇಕು. ಆರ್ನಮೆಂಟ್ಸು ಮತ್ತು ಮೇಕಪ್ ಏನು ಬೇಡ ಅಂತ ಹೇಳಿದ್ದೇನೆ, ನಾನೇ ಮಾಡ್ತೇನೆ. ಹಾಗಾಗಿ ಜಸ್ಟ್ ಡ್ರೆಸ್ ಒಂದು ತಗೊಂಬರ್ಬೇಕು. ಹಾಗೆ ಮಗುನ ಪಕ್ಕದ ಮನೇಲಿ ಬಿಟ್ಟಿದ್ದೆ ಸ್ನೇಹಿತರೆ, ನಾನು ಮತ್ತು ಬಂಗಾರಿ ಇಬ್ಬರೇ ಹೋಗಿ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲಲ್ವ, ಸುಸ್ತಾಯಿತು ನನಗಂತೂ ಹೋಗಿ ಬಂದು. ಹಾಗೆ ಬಟ್ಟೆನೂ ತಂದೆ. ನನಗೆ ಈ ಸಲ ಬಟ್ಟೆ ಅಂತೂ ತುಂಬ ಇಷ್ಟ ಆಯಿತು, ಒಳ್ಳೆ ಕಲರ್ ತಂದೆ. ಹಾಗೆ ನೋಡಿ ನಾನೊಂದು ಪೌಡರ್ ತಗೊಂಬಂದೆ, ಇದಕ್ಕೆ 190 ಆಯಿತು. ಆ್ಯಕ್ಚುಲಿ ನಾನು ಅಂದ್ಕೊಳ್ತಿದ್ದೆ ಅಲ್ಲಿ ಮೇಕಪ್ ಮಾಡಿಸಿದರೆ 150, ನನಗಿಲ್ಲಿ ಜಸ್ಟ್ ಒಂದು ಪೌಡರಿಗೆ 190 ಆಯಿತು ಅಂತ. ಬಟ್ ಸುಮ್ಮನೆ ನನಗದು ಮುಂದಕ್ಕೂ ಯೂಸ್ ಆಗುತ್ತಲ್ವ ಅಂತ ಹೇಳಿ ತಗೊಂಬಂದಿದ್ದೇನೆ. ಹಾಗೆ ಡ್ರೆಸ್ ಕೂಡ ಅಷ್ಟೇ, ಡ್ರೆಸ್ ಈ ಸಲದ್ದು ಹೇಳಿದ್ನಲ್ವ, ತುಂಬಾ ಚೆನ್ನಾಗುಂಟು. ಬಂಗಾರಿಗಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಈ ಡ್ರೆಸ್. ನಾನೇ ಸೆಲೆಕ್ಟ್ ಮಾಡಿ ತಗೊಂಬಂದಿದ್ದು. ಹೋದ ಸಲ ಏನಾಯ್ತಂದರೆ ತುಂಬ ಹರಿಬರಿ ಆಯಿತು. ಆವಾಗ ಸೀಸನ್ ಇದ್ದಿದ್ದರಿಂದ ತುಂಬಾ ಬಟ್ಟೆಗಳು ಅಲ್ಲಿ ಶಾರ್ಟೇಜ್ ಇತ್ತು. ಒಳ್ಳೆ ಬಟ್ಟೆ ನಾವು ಲಾಸ್ಟಿಗೆ ಹೋಗಿದ್ದು ಕೂಡ ಅಲ್ವಾ, ಹಾಗಾಗಿ ನಮಗೆ ಚೆನ್ನಾಗಿರೋ ಬಟ್ಟೆಗಳು ಸಿಗಲಿಲ್ಲ. ಈವನ್ ಅದರಲ್ಲಿ ಕೆಲವೊಂದು ಪಾರ್ಟೇ ಇರಲಿಲ್ಲ. ಇವಾಗ ಇದರಲ್ಲಿ 6 ಐಟಮ್ಸ್ ಇದೆ. ನಾನು ಬಂಗಾರಿಗೆ ಒಂದು ಸಲ ಹಾಕಿಸಿ ನೋಡಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾಳೆ ರೆಡಿ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣ್ತಾಳೆ ಅಂತ ನನಗೆ ಅಂತೂ ಫುಲ್ ಖುಷಿ ಆಯಿತು ಸ್ನೇಹಿತರೆ ಹಾಕಿಬಿಟ್ಟು. ನಂತರ ಇನ್ನೇನು ಬಿಸಿಲು ಸಖತ್ತಿದೆ ಅಲ್ವಾ, ಹಾಗಾಗಿ ನಾನು ಮಕ್ಕಳಿಗೆ ಲಸ್ಸಿ ಮಾಡಿ ಕೊಡ್ತಾ ಇದ್ದೇನೆ. ಲಸ್ಸಿ ಅಂದರೆ ಸೇಮ್ ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕಿ ಸಕ್ಕರೆ ಹಾಕಿ ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಕೊಡಬೇಕು. ಅಂದರೆ ಚೆನ್ನಾಗಿ ಮಿಕ್ಸಿ ಮಾಡಿ ಕೊಡಬೇಕು. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಖಾರ ಮಜ್ಜಿಗೆ ಅವರು ಕುಡಿಯಲ್ಲ, ಹಾಗಾಗಿ ಈ ಥರ ಸ್ವೀಟ್ ಮಾಡಿ ಲಸ್ಸಿ ಮಾಡಿ ಕೊಟ್ಟರೆ ತುಂಬಾ ಚೆನ್ನಾಗಾಗ್ತದೆ. ಇನ್ನೂ ಅದಕ್ಕೆ ಮ್ಯಾಂಗೋ ಇದ್ದರೆ ಇನ್ನೂ ಚೆನ್ನಾಗಾಗ್ತದೆ. ಹಾಗೆ ಇದು ನನಗೆ ಮಾಡ್ತಾ ಇದ್ದೇನೆ. ಇದಕ್ಕೆ ಇದು ಖಾರ ಮಜ್ಜಿಗೆ, ಶುಂಠಿ ಹಾಗೆ ಇದು ಗಾಂಧಾರಿ ಮೆಣಸು ಅಂತಾರೆ, ಈ ಮೆಣಸು ಹಾಕಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಕೂಡ ಅಷ್ಟೇ ಮಿಕ್ಸಿ ಮಾಡಿಕೊಂಡು ಉಪ್ಪು ಹಾಕಿ ಕುಡಿಬೇಕು ಸ್ನೇಹಿತರೆ. ತುಂಬಾ ಒಳ್ಳೆಯದು ಡಿಹೈಡ್ರೇಷನಿಗೆಲ್ಲ ಈ ಬಿಸಿಲಿಗೆ.
ಈ ಮಜ್ಜಿಗೆ ತುಂಬಾ ಒಳ್ಳೆಯದು, ತುಂಬ ಹೆಲ್ಪ್ ಮಾಡ್ತದೆ. ಇವಾಗ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದು ಡ್ರೆಸ್ ಚೇಂಜ್ ಮಾಡಿ ಇವಾಗ ನಾನು ಅಡುಗೆಗೆ ರೆಡಿ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ದಂಟಿನ ಸೊಪ್ಪು ಉಂಟಲ್ವ, ಅದರದ್ದು ಸಾರು ಮಾಡ್ತಿದ್ದೇನೆ. ದಂಟು, ಹರಿವೆದು ದಂಟು ತುಂಬ ದಪ್ಪಕ್ಕಿತ್ತು. ಇದು ತುಂಬ ಚೆನ್ನಾಗಾಗ್ತದೆ, ನಮಗೂ ಇಷ್ಟನೇ. ಬಟ್ ಇದರಲ್ಲಿ ಸೊಪ್ಪುಗಳು ಅಷ್ಟೊಂದು ಚೆನ್ನಾಗಿರಲ್ಲ, ಅಂದರೆ ತುಂಬ ದಿನ ಬೆಳೆಸ್ತಾರಲ್ವ, ಹಾಗಾಗಿ ಸೊಪ್ಪುಗಳು ಸ್ವಲ್ಪ ಹಾಳಾಗಿರ್ತವೆ. ನೋಡಿಕೊಂಡು ಯೂಸ್ ಮಾಡಬೇಕು. ಹಾಗೆ ಬಟ್ಟೆನೂ ಅಷ್ಟೇ ಬಾಡಿಗೆಗೆ ತರಕ್ಕೂ ಇವತ್ತು ಅವರು ಮಧ್ಯಾಹ್ನ ತನಕ ಅಷ್ಟೇ ಇರೋದು, ಮಧ್ಯಾಹ್ನದೊಳಗಡೆ ಬೇಗ ಬನ್ನಿ ಅಂತ ಹೇಳಿದರು. ಅದು ಅಲ್ದಿರ ನನಗೆ ಸ್ವಲ್ಪ ಭಯ ಇತ್ತು, ಏನಂದರೆ ಒಂದು ವೇಳೆ ಬಟ್ಟೆಗಳೇನಾದರೂ ಖಾಲಿ ಆಗಿಬಿಟ್ರೆ, ನಮಗೆ ಬೇಕಾಗಿರೋ ಸೈಜ್ ಕಲರ್ ಸಿಕ್ಕಿಲ್ಲ ಅಂತ ಹೇಳಿದರೆ ಅಂತ ಹೇಳಿ ನಾನು ಸ್ವಲ್ಪ ಬೇಗನೆ ಹೋಗಿ ತಂದೆ. ಇವನ್ ಬೇಗ ಹೋಗಿದ್ದು ಒಳ್ಳೆಯದೇ ಆಯಿತು, ಬಟ್ಟೆಗಳು ಕೂಡ ಸಿಕ್ತು. ಹಾಗೆ ಜಾಸ್ತಿ ಬಿಸಿಲು ಬಂದರೆ ತುಂಬ ಕಷ್ಟ ಆಗ್ತದಲ್ವ, ಸೊ ಹೋಗಿ ತಂದಾಯಿತು ಸ್ನೇಹಿತರೆ. ಇವಾಗ ಟೈಮ್ ಆಗ್ತಾ ಬಂತು, ಇನ್ನೇನು ಮಕ್ಕಳು ಊಟಕ್ಕೆ ಶುರು ಮಾಡ್ತಾರೆ, ಊಟ ಕೊಡು ಅಂತ ಹೇಳಿ. ಹಾಗಾಗಿ ಬೇಗನೆ ಸಾರು ಮಾಡ್ತಿದ್ದೇನೆ. ಅನ್ನ ಮಾಡಿಟ್ಟಿದ್ದೆ, ಹಾಗೆ ಸಾರಿಗೆ ಇವಾಗ ರೆಡಿ ಮಾಡ್ತಿದ್ದೇನೆ ಸ್ನೇಹಿತರೆ. ಇವಾಗ ನೋಡಿ, ಇದು ದಂಟು ತುಂಬ ದಪ್ಪ ದಪ್ಪಕ್ಕಿರ್ತದಲ್ವ, ಅಷ್ಟು ದಪ್ಪಕ್ಕೇ ಕಟ್ ಮಾಡಿಕೊಂಡ್ರೆ ಅದಷ್ಟೊಂದು ಅಂದರೆ ಮಸಾಲೆ ಎಳ್ಕೊಳ್ಳಲ್ಲ. ಹಾಗಾಗಿ ಇದನ್ನು 2 ಪೀಸ್ ಮಾಡ್ತಿದ್ದೇನೆ. ತುಂಬ ದಪ್ಪ ಇದ್ದರೆ 4 ಪೀಸ್ ಕೂಡ ಮಾಡ್ಬೋದು. ಸಣ್ಣ ಇರೋದನ್ನ ಒಂದೊಂದು ಪೀಸ್ ನಾವು ನುಗ್ಗೆಕಾಯಿ ಹೇಗೆ ಕಟ್ ಮಾಡ್ತೇವೆ ನೋಡಿ, ಆ ಥರ ಅಷ್ಟಷ್ಟು ಉದ್ದಕ್ಕೆ ಕಟ್ ಮಾಡಿಕೊಂಡು ಸಿಪ್ಪೆ ಸುಲಿದು ಕಟ್ ಮಾಡ್ಕೊಬೇಕು ಸ್ನೇಹಿತರೆ. ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಹಾಗೆ ಇನ್ನೇನು ಸಮ್ಮರ್ ಹಾಲಿಡೇಸ್ ಬಂತು ಸ್ನೇಹಿತರೆ, ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರೆ. ಇಡೀ ದಿನ ಅವರನ್ನು ಹೇಗೆ ಎಂಗೇಜ್ ಆಗಿ ಇಟ್ಕೊಳ್ಳೋದು ಅಂತ ಹೇಳಿ ಎಲ್ರಿಗೂ ಒಂದು ಕ್ವಶನ್ ಆಗಿರ್ತದೆ. ಸುಮಾರಷ್ಟು ಸಮ್ಮರ್ ಕ್ಯಾಂಪ್ಗಳು ಇರ್ತವೆ, ನಾವು ಕೂಡ ಸಮ್ಮರ್ ಕ್ಯಾಂಪಿಗೆ ಅಂತ ಕಳಿಸ್ತೇವೆ. ಬಟ್ ಅವರನ್ನು ಯಾವಾಗಲೂ ಸಮ್ಮರ್ ಕ್ಯಾಂಪಿಗೆ ಕಳ್ಸೋಕ್ಕಾಗಲ್ಲ, ಅಥವಾ ಯಾವಾಗಲೂ ಹೊರಗಡೆನೇ ಇಡೋಕ್ಕಾಗಲ್ಲ, ಮನೇಲಿ ಇರಬೇಕು. ಹಾಗಂತ ನಾವು ಮಕ್ಕಳನ್ನ ಮನೆ ಕೆಲಸ ಮಾಡಿಸೋದು ಎಷ್ಟು ಸರಿ ಅಂತ ಕೆಲವರು ಹೇಳ್ತಾರೆ. ಯಾಕಂದರೆ ಈ ಮೊದಲೆಲ್ಲ ನಮ್ಮ ಕಾಲದಲ್ಲಿ ಹೇಗಿತ್ತಂದರೆ, ನಾವು ಚಿಕ್ಕದಿರುವಾಗ ನಾವು ಮನೆ ಕೆಲಸ ಮಾಡೋದು ಮಾಮೂಲಿ ಆಗಿತ್ತು. ಸ್ಕೂಲ್ಗೆ ಹೋಗೋ ಮುಂಚೆ ಪಾತ್ರೆ ತೊಳೆದು ಅಥವಾ ಏನಾದರೂ ಒಂದು ಮನೆಯಲ್ಲಿ ಕೆಲಸ ಮಾಡಿಯೇ ನಾವು ಸ್ಕೂಲ್ಗೆ ಹೋಗ್ತಿದ್ವಿ. ಈವನ್ ಸಂಜೆ ಬಂದ ಮೇಲೆ ಕೂಡ ಅಷ್ಟೇ ಮನೇಲಿ ಏನಾದರೂ ಒಂದು ಕೆಲಸ ಕೊಡೋರು ಸ್ನೇಹಿತರೆ. ಎಕ್ಸಾಮ್ ಟೈಮಲ್ಲಿ ಕೂಡ ಕೆಲಸ ಮಾಡಿದ್ದಿರ್ತವೆ. ಬಟ್ ಇವಾಗಿನ ಮಕ್ಕಳಿಗೆ ಹಾಗಲ್ಲ, ನಾವೇನು ಅಂದರೆ ಏನೂ ಕೆಲಸ ಕೊಡಲ್ಲ. ಕೆಲಸ ಏನು ಮನೇಲಿ ಸ್ವಲ್ಪ ಜೋರು ಕೂಡ ಮಾಡಲ್ಲ ಯಾರು ಕೂಡ, ತುಂಬಾ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ. ಬಟ್ ಅದಷ್ಟೇ ಕಷ್ಟ ಸ್ನೇಹಿತರೆ, ಆ ಥರ ಮಾಡಬಾರ್ದು. ಮಕ್ಕಳಿಗೆ ಮನೆ ಕೆಲಸ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಅಂದರೆ ಅವರ ಏಜಿಗೆ ಮೀರಿದ ಕೆಲಸ ಕೊಡಬಾರ್ದು ಅಷ್ಟೇ.
ಏನೋ ಸುಮ್ಮನೆ ಪಾತ್ರೆ, ಇವಾಗ ನನ್ನ ಮಗಳು ಇನ್ನು ಫೋರ್ತಿಗೆ ಹೋಗ್ತಾಳೆ, ಅವಳು ಪಾತ್ರೆ ತೊಳೆಯೋದ್ರಲ್ಲಿ ಏನೂ ತಪ್ಪಿಲ್ಲ. ಅಂದರೆ ದೊಡ್ಡ ದೊಡ್ಡ ಪಾತ್ರೆಗಳು, ಕುಕ್ಕರ್ ಅಂಥವೆಲ್ಲ ಅವಳಿಗೆ ತೊಳೆಯೋಕ್ಕೆ ಕಷ್ಟ ಆಗ್ಬೋದು. ಬಟ್ ಊಟ ಮಾಡಿದ್ದು ಅಥವಾ ಚಹಾ ಕುಡ್ದಿದ್ದು ಗ್ಲಾಸ್, ತಟ್ಟೆ ಅದೆಲ್ಲ ತೊಳೆಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅದೇನು ಈವನ್ ನಮ್ಮನೆ ಕೆಲಸ ನಾವು ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಮಕ್ಕಳನ್ನು ಎಷ್ಟೋ ಜನ ಇವಾಗ ಹೊರಗಡೆ ಕೆಲಸಕ್ಕೆಲ್ಲ ಕಳಿಸ್ತಾರೆ, ಅದನ್ನು ತಪ್ಪಂತ ಹೇಳ್ಬೋದು. ಬಟ್ ಮನೆಯಲ್ಲಿ ಕೆಲಸ ಮಾಡೋದು ಅಥವಾ ಗುಡಿಸೋದು, ನನ್ನ ಮಗಳು ಗುಡಿಸ್ತಾಳೆ ಸಂಜೆ, ಇವಾಗ ಡೈಲಿ ಅವಳೇ ಗುಡಿಸೋದು, ಅದೆಲ್ಲ ಏನೂ ತಪ್ಪಲ್ಲ. ಬಟ್ ಕೋಲಲ್ಲೆಲ್ಲ ನಾನು ಒರ್ಸೋಕ್ಕೆ ಕೊಡಲ್ಲ ಮೋಪಲ್ಲಿ. ನಾನು ನೆಲ ಒರೆಸೋ ಬಟ್ಟೆ ಇರ್ತದಲ್ವ, ನಾವು ಬಗ್ಗಿ ಏನು ಒರೆಸ್ತೇವೆ ಆ ಥರ ಒರ್ಸೋಕ್ಕಾದರೆ ಕೊಡ್ತೇನೆ. ಯಾಕಂದರೆ ಅದಾದರೆ ಒರೆಸೋದು ಕರೆಕ್ಟ್ ಆಗ್ತದೆ, ಇಲ್ಲಾಂದರೆ ಒರೆಸಿ ಪ್ರಯೋಜನ ಇಲ್ಲ. ನನ್ನ ಮಗ ಆವಾಗಲೇ ಒರೆಸ್ತಿದ್ದಲ್ಲ, ಅದೇ ಥರ ಆಗ್ತದೆ, ನೀರು ನೀರು ಹಾಗಾಗೆ ಇರ್ತದೆ. ಸೊ ಅವರವರ ಏಜಿಗೆ ಏನು ಕೆಲಸ ಬೇಕು ಅದನ್ನು ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಸ್ನೇಹಿತರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಸಾರು ಕೂಡ ಆಗೋಗ್ಬಿಡ್ತು ಸ್ನೇಹಿತರೆ. ಇದು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಒಳ್ಳೆ ದಂಟಿನ ಸಾರು ರೆಡಿ ಆಗ್ತದೆ. ಹಾಗೆ ನಾನು ಮನೆಯಿಂದ ಬರ್ತಾ ಚಿಕ್ಕಮ್ಮ ಬೆಂಡೆಕಾಯಿ ಕೊಟ್ಟಿದ್ದರು ಊರಿದ್ದು, ಅದು ಸ್ವಲ್ಪನೇ ಇತ್ತಲ್ವ, ಹಾಗಾಗಿ ಅದನ್ನು ಅಲ್ಲಿಗೆ ಪಲ್ಯ ಮಾಡಿಬಿಟ್ಟೆ. ಈ ಪಲ್ಯದ ಪರಿಮಳ ತುಂಬಾ ಚೆನ್ನಾಗಿರ್ತದೆ. ನಾವು ಊರಿನ ಬೆಂಡೆಕಾಯಿದು ಪರಿಮಳ ನನಗೆ ತುಂಬಾ ಇಷ್ಟ. ಇದು ಈ ಥರ ಜಸ್ಟ್ ಸಿಂಪಲಾಗಿ ಒಂದು ಪಲ್ಯ ಮಾಡಿಕೊಂಡ್ರೆ ಸಾಕು, ತುಂಬಾ ಪರಿಮಳವಾಗಿ ಚೆನ್ನಾಗಿರ್ತದೆ ಸ್ನೇಹಿತರೆ. ಹಾಗೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡೆ ನಾನು ಕೂಡ, ಮಗನ ಕೂಡ ಮಲಗಿಸಿದ್ದೆ. ಸಂಜೆ ಆದರೆ ಸಾಕು ಅವರನ್ನು ವಾಕಿಂಗ್ ಒಂದು ರೌಂಡ್ ಕರ್ಕೊಂಡು ಹೋಗಲೇಬೇಕು, ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನಿವತ್ತು ಇಲ್ಲೇ ಒಂದು ಸ್ಕೂಲಿದೆ, ಅದರ ಗ್ರೌಂಡಿಗೆ ಕರ್ಕೊಂಬಂದಿದ್ದೆ ಇಬ್ಬರನ್ನು ಕೂಡ. ಹಾಗೆ ಪಕ್ಕದ ಮನೆಯವನೊಬ್ಬ ಇದ್ದಾನೆ, ಮೂವರನ್ನು ಕೂಡ ನಾನು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದರು. ನಾನು ಕೂಡ ಸ್ವಲ್ಪ ಹೊತ್ತು ಅಲ್ಲೇ ನಿಂತು ನೋಡಿದೆ ಸ್ನೇಹಿತರೆ. ಇನ್ನು ರಾತ್ರಿಗೆ ಅಡಿಗೆಯನ್ನು ಮಾಡೋಕ್ಕಿಲ್ಲ ಸ್ನೇಹಿತರೆ, ಮಧ್ಯಾಹ್ನ ಮಾಡಿದ್ದೇ ಇದೆ. ಸೊ ಇವರನ್ನು ಆಟ ಆಡಿಸಿ ಮನೆಗೆ ಕರ್ಕೊಂಡೋಗಿ ಗಿಡಗಳಿಗೆ ಸ್ವಲ್ಪ ನೀರು ಹಾಕೋದಿದೆ. ಅದಾದ ನಂತರ ಬಂಗಾರಿಗೆ ನಾಳೆ ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ ಅಲ್ವಾ, ಅದಕ್ಕೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ದೇನೆ ಇವಾಗ. ಇದೆಲ್ಲವನ್ನು ರೆಡಿ ಮಾಡಿಟ್ಕೊಂಡ್ರೆ ಬೆಳಿಗ್ಗೆ ಬೇಗ ಎದ್ದು ಹೋಗ್ಬೋದು. ರೆಡಿ ಮಾಡಿ ಕರ್ಕೊಂಡು ಹೋಗ್ಬೇಕಲ್ವ, ಬಂಗಾರಿನ ಕೂಡ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ಬೋದು. ಹಾಗಾಗಿ ನಾನೆಲ್ಲವನ್ನು ಎತ್ತಿಟ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಇದೆಲ್ಲ ಇರೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗ್ತಿದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.